ಹಳ್ಳಿಯ ಜನರ ನೆಚ್ಚಿನ ಹಣ್ಣಿಗೆ ಈಗ ನಗರ ಪ್ರದೇಶದ ಮಾರುಕಟ್ಟೆಯಲ್ಲಿ ಭಾರಿ ಡಿಮ್ಯಾಂಡ್ ಬಂದಿದೆ. ಮೈತುಂಬ ಮುಳ್ಳುಗಳೇ ಇದ್ರೂ ಅದರ ಹೃದಯದಲ್ಲಿರುವ ಸಿಹಿಯಾದ ಸ್ವಾದ ಮಾತ್ರ ಎಲ್ಲರನ್ನ ಸೆಳೆಯುತ್ತೆ. ಹಾಗಾದ್ರೆ ಈ ಹಣ್ಣು ಯಾವುದು? ಏಷ್ಯಾದಲ್ಲಿ ಅತಿ ಹೆಚ್ಚು ಎಲ್ಲಿ ಬೆಳೀತಾರೆ? ಇಲ್ಲಿದೆ ಕಂಪ್ಲೀಟ್ ಸ್ಟೋರಿ.
ಹೀಗೆ ಕಣ್ಣು ಹರಿಸಿದಷ್ಟು ಉದ್ದಕ್ಕೂ ಕಾಣುವ ಹಲಸಿನ ಮರಗಳು, ಮತ್ತೊಂದೆಡೆ ಮೈತುಂಬ ಹಲಸಿನ ಹಣ್ಣುಗಳನ್ನು ಹೊತ್ತು ನಿಂತಿರುವ ಹಲಸಿನ ಮರಗಳು, ಇದೆಲ್ಲ ದೃಶ್ಯಗಳು ಕಂಡು ಬಂದಿದ್ದು ಕೋಲಾರ ತೋಟಗಾರಿಕಾ ಮಹಾವಿಶ್ವವಿದ್ಯಾಲಯದ ಆವರಣದಲ್ಲಿ. ಹೌದು, ಕೋಲಾರ ನಗರಕ್ಕೆ ಹೊಂದಿಕೊಂಡಂತೆ ಇರುವ ತೋಟಗಾರಿಕಾ ಮಹಾವಿಶ್ವವಿದ್ಯಾಲಯದ 32 ಎಕರೆ ಪ್ರದೇಶದಲ್ಲಿ ಬೃಹತ್ತಾದ ಹಲಸಿನ ತೋಟವಿದೆ. ಏಷ್ಯಾದಲ್ಲಿಯೇ ಅತಿದೊಡ್ಡ ಹಲಸಿನ ತೋಟ ಎಂಬ ಹೆಗ್ಗಳಿಕೆಗೆ ಪಾತ್ರರಾಗಿರುವ ಈ ಹಲಸಿನ ತೋಟದಲ್ಲಿ 1500ಕ್ಕೂ ಹೆಚ್ಚಿನ ಹಲಸಿನ ಮರಗಳಿವೆ. ಕೋಲಾರದಲ್ಲಿದೆ ಏಷ್ಯಾದ ಅತಿದೊಡ್ಡ ಹಲಸಿನ ತೋಟ. ಒಂದೇ ಕಡೆ ಸಿಗತ್ತೆ 42ಕ್ಕೂ ಹೆಚ್ಚು ತಳಿಯ ಹಣ್ಣು. ವಿಶೇಷ ಅಂದ್ರೆ ಏಷ್ಯಾದಲ್ಲೇ ಒಂದೇ ಸ್ಥಳದಲ್ಲಿ ಅತಿ ಹೆಚ್ಚು ಹಲಸಿನ ಮರಗಳನ್ನ ಹೊಂದಿರುವ ತೋಟ ಎಂಬುದು ಒಂದ್ ಕಡೆ ಆದ್ರೆ, ಈ ಒಂದೇ ಪ್ರದೇಶದಲ್ಲಿ ಸುಮಾರು 42 ವಿವಿಧ ರೀತಿಯ ಹಲಸಿನ ತಳಿಗಳು ಬೆಳೆಯಲಾಗತ್ತೆ ಅನ್ನೋದು ಮತ್ತೊಂದು ವಿಶೇಷ. ಜಾಣಗೆರೆ, ತೂಗುಗೆರೆ, ಸಿಂಗಾಪುರ ಹಲಸು, ಚಂದ್ರಹಲಸು, ಅಂಟಿಲ್ಲದ ಹಲಸು ಸೇರಿದಂತೆ ವಿವಿಧ ತಳಿಗಳನ್ನ ಇಲ್ಲಿ ಬೆಳೆಯಲಾಗ್ತಿದೆ ಅನ್ನೋದು ಮತ್ತೊಂದು ವಿಶೇಷ. ಇತ್ತೀಚಿನ ದಿನಗಳಲ್ಲಿ ಹಲಸಿನ 3 ತಳಿಗಳನ್ನ ಬಿಡುಗಡೆ ಮಾಡಲಾಗಿದೆ. ಮರಿಗೌಡ ಆರೆಂಜೆ, ಗಮ್ಲೆಸ್ ಮತ್ತು ಸೂಪರ್ ಇವುಗಳಲ್ಲಿ ಹೆಚ್ಚಿನ ಸಿಹಿ ಅಂಶ ಇರೋದ್ರಿಂದ ಹೆಚ್ಚಿನ ಬೇಡಿಕೆ ಇದೆ. ಇನ್ನು ಹಲಸಿನ ಹಣ್ಣನ್ನ ಸಂರಕ್ಷಣೆ ಮಾಡಿ ಅಂತಾರಾಷ್ಟ್ರೀಯ ಮಾರುಕಟ್ಟೆ ಪ್ರವೇಶಿಸುವಂತೆ ಮಾಡುವ ನಿಟ್ಟಿನಲ್ಲಿ ತೋಟಗಾರಿಕಾ ಸಂಶೋಧನಾ ಕೇಂದ್ರ ಮುಂದಾಗಿದೆ. ಆರೋಗ್ಯ ದೃಷ್ಟಿಯಿಂದಲೂ ಇದು ಹಲಸು ಬಹಳ ಉಪಯುಕ್ತವಾಗಿರುವ ಕಾರಣ ಹಲಸಿನ ಹಣ್ಣು, ಬೀಜ, ಮರದ ತೊಗಟೆ ಕೂಡ ಉಪಯುಕ್ತ ಎನ್ನುವ ಕಾರಣಕ್ಕೆ ಇತ್ತೀಚಿನ ದಿನಗಳಲ್ಲಿ ಹಲಸನ್ನ ನವಕಲ್ಪವೃಕ್ಷ ಅಂತ ಬಿಂಬಿಸಲಾಗ್ತಿದೆ. ಇನ್ನು 32 ಎಕರೆ ಪ್ರದೇಶದಲ್ಲಿ ಸುಮಾರು 1500ಕ್ಕೂ ಹೆಚ್ಚು ಹಲಸಿನ ಮರಗಳನ್ನು ಬೆಳೆಸಲಾಗಿದೆ. ಈ ಪೈಕಿ 42 ವಿವಿಧ ದೇಶೀಯ ತಳಿಗಳನ್ನ ಇನ್ನು ಅಭಿವೃದ್ಧಿಪಡಿಸಲಾಗಿದೆ. ಈ ನಿಟ್ಟಿನಲ್ಲಿ ಈ ವರ್ಷ 12 ಟನ್ನಷ್ಟು ಮಾತ್ರ ಫಸಲು ಸಿಗಲಿದೆ. ಇನ್ನು ಆರೋಗ್ಯಕ್ಕೂ ಹಲಸಿನ ಹಣ್ಣು ಸಹಕಾರಿ ಆಗಿರೋದ್ರಿಂದ ಹಲಸಿಗೆ ಉತ್ತಮ ಬೇಡಿಕೆ ಸಿಗ್ತಿದೆ. ಕ್ಯಾನ್ಸರ್ನಂತಹ ಮಾರಕ ರೋಗಗಳ ನಿವಾರಣೆಗೂ ಸಹ ಹಲಸು ಉತ್ತಮ ಹಣ್ಣಾಗಿದೆ. ಒಟ್ಟಾರೆ ಆರೋಗ್ಯ ಮತ್ತು ರೋಗ ನಿರೋಧಕ ಶಕ್ತಿಯನ್ನು ಹೊಂದಿರುವ ಹಲಸಿಗೆ ಇನ್ನು ಮುಂದೆ ರಾಷ್ಟ್ರೀಯ ಹಾಗೂ ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಬೇಡಿಕೆ ಹೆಚ್ಚಾಗುವುದರಲ್ಲಿ ಯಾವುದೇ ರೀತಿಯ ಅನುಮಾನವಿಲ್ಲ. Mahesh Narayanaswamy, Zee Kannada news, Kolar.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.